Hi friends, Sujata family vlog ಗೆ ಸ್ವಾಗತ. ಇವತ್ತು ನಾನು ಲಕ್ಷ ದೀಪೋತ್ಸವ ಸಿದ್ಧಾರೂಢ ಅಜ್ಜರದಿತ್ತು, ಅದನ್ನು ಫೋಟೋ ಹಾಕ್ಲಿಕ್ಕಾಗಲಿಲ್ಲ, ನಿನ್ನೆ ವಿಡಿಯೋ ಹಾಕ್ಲಿಕ್ಕತ್ತೀನಿ. ಅದನ್ನು ನೋಡ್ರಿ, ನಿನ್ನೆ ಗದ್ದಲಿರಲಿಲ್ಲ.
नमामि शमीशाननिर्वाणरूपम् विभुं व्यापकं ब्रह्मवेदस्वरूपम् निजं निर्गुणं निर्विकल्पं निरीहम् चिदाकाशमाकाशवासं भजेऽहम्।
ಅದನ್ನಲ್ಲಿ ನೋಡ್ಕೊಂಡು ಬಂದಮೇಲೆ ಗಿರ್ಮಿಟ್ಟಿ ಮಿರ್ಚಿ ಅವನ್ನೆಲ್ಲಾನು ತಿಂದ್ವಿ. ಹುಡುಗರು ನಾವು ಎಲ್ಲರೂ ಸೇರ್ಕೊಂಡು ಹೋಗಿದ್ವಲ್ಲ. ಈಗ ಶೇವ್ ಪುರಿ ಬೇಕಂದ್ಲು ನನ್ನ ಮಗಳು, ಶೇವ್ ಪುರಿ ಮಸಾಲೆ ಪುರಿ ಅವನ್ನೆಲ್ಲಾನು ಅಲ್ಲೇ ರೆಡಿ ಮಾಡ್ಲಿಕತ್ತಿದ್ರು. ಭಾರಿ ಟೇಸ್ಟಿಯಾಗಿ ಭಾರಿ ಚಂದ ಇತ್ತು ರೀ, ರುಚಿ ಇತ್ತು ಮಾತ್ರ. ನಾವು ತೊಗೊಂಡು ನನ್ನ ಮಗಳಿಗೆ ಭಾರಿ ಇಷ್ಟ ಶೇವ್ ಪುರಿ ಅಂದ್ರೆ, ಅದಕ್ಕೆ ಆಕಿಗೆ ನಾವು ತೊಗೊಂಡಿದ್ವಿ. ನಾವು ಅಲ್ಲೆಲ್ಲಾನು ತಿಂದ್ವಿ ನೋಡಿರಿ. ಅಲ್ಲೇ ಒಂದು ಅಂಗಡಿ ಇತ್ತು, ಸಂತೋಷ ಅಂತಂದು ಒಂದು ಅಂಗಡಿ ಇತ್ತು ರೀ. ನಾವು ಕಾಯಂ ಅಲ್ಲೇ ಹೋಗಿ ತಿನ್ನೋದು ಸಿದ್ಧಾರೂಢ ಮಠದ ಹತ್ರ. ರುಚಿ ಇತ್ತು ರೀ ಮಾತ್ರ, ಭಾರಿ ಟೇಸ್ಟಿಯಾಗಿರ್ತದೆ ರೀ. ನಾವು ಯಾವಾಗ ಹೋದ್ರೂ ಅಲ್ಲೇ ತಿಂದಿರ್ತೀವಿ ನೋಡಿರಿ. ನನಗೆ ನನ್ನ ಮಗಳಿಗೆ ಶೇವ್ ಪುರಿ ಅಂದ್ರೆ ಭಾರಿ ಇಷ್ಟ ನೋಡಿರಿ. ಅದನ್ನು ಹೆಂಗೆ ಪ್ರಿಪೇರ್ ಮಾಡ್ಲತ್ತಾರ ನೋಡಿರಿ, ಭಾರಿ ರುಚಿಯಾಗಿ ಭಾರಿ ಚಲೋತ್ನಾಗ ಮಾಡಿಕೊಟ್ರು ನಮ್ಗೆ. ನಾವು ಹೋದ ತಕ್ಷಣನ ನಮ್ಗೆ ರುಚಿ ರುಚಿಯಾಗಿತ್ತು ನೋಡಿರಿ. ಅದನ್ನು ನಿಮ್ಗೆ ಗೊತ್ತಾಗ್ತದೆ ಹೆಂಗೆ ಹೆಂಗೆ ಮಾಡ್ಲಿಕತ್ತಾರ ಏನು ಅನ್ನೋದು. ಆ ಕಡೆದು ಮಸಾಲೆ ಪುರಿ, ಈ ಕಡೆದು ಎರಡು ಶೇವ್ ಪುರಿ ಇತ್ತು. ನಮಗೆ ಶೇವ್ ಪುರಿ ಬೇಕಂತ ತೊಗೊಂಡ್ವಿ. ಇನ್ನೊಬ್ಬರು ಇದ್ದರು, ಅವ್ರಿಗೆ ಮಸಾಲೆ ಪುರಿ ಬೇಕಂದರು. ಅದಕ್ಕೆ ನಮ್ಗೆ ಮಸಾಲೆ ಪುರಿ ಅಷ್ಟು ಇಷ್ಟ ಆಗಲ್ಲ, ಅದನ್ನ ಇದನ್ನು ಮಾಡ್ಕೊಂಡಿದ್ವಿ. ಅದನ್ನು ತಿಂದ್ವಿ ನೋಡಿರಿ ನಾವು ಶೇವ್ ಪುರಿನ. ಗೊತ್ತಾಗ್ತದೆ ನಿಮ್ಗೆ ಹೆಂಗೆ ಹೆಂಗಿತ್ತು ಅಂದು. ರಶ್ ಇತ್ತು, ಅಂಥ ರಶ್ ಒಳಗನ ನಾವು ಬರೋ ಮುಂದೆ ಆ ಗದ್ದಲ ಒಳಗನ ತಿನ್ನೋದ ಮಜಾ ಇರ್ತದೆ ನೋಡಿರಿ. ರುಚಿಯಾಗಿ ಹೆಂಗಿರ್ತದೆ ನೋಡಿರಿ. ಅದನ್ನೆಲ್ಲ ಉಳ್ಳಾಗಡ್ಡಿ, ಸೇವು, ಆಮೇಲೆ ಅಲ್ಲೆಲ್ಲನೂ ಹಾಕಿರ್ತಾರೆ ರೀ ಅವರು ನೋಡಿರಿ. ಮೇಲ್ಗಡೆ ಸೇವ್ ಹೆಂಗೆ ಹಾಕ್ಲಿಕತ್ತಾರ ನೋಡಿರಿ, ರುಚಿ ರುಚಿಯಾಗಿರ್ತದೆ. ಗದ್ದಲ ಒಳಗೆ ತಿನ್ನೋದ ಮಜಾ ಅಂದ್ರೆ ಮಜಾ ಇರ್ತದೆ ರೀ. ಗಿರ್ಮಿಟ್ಟಿ ತಿಂದ್ವಿ, ಮಿರ್ಚಿ ತಿಂದ್ವಿ, ಪ ಶೇವ್ ಪುರಿ, ಆಮೇಲೆ ಹುಡುಗರೆಲ್ಲನೂ ಇನ್ನೂ ಏನೇನೋ ಬೇಕಂತ ತಿಂದು ಅದನ್ನು ಮುಂದೆ ವಿಡಿಯೋ ಹಾಕ್ತೇನೆ ನಾನು. ಈಗ ನೋಡಿರಿ, ಲಾಸ್ಟಿಗೆ ಖಾರ ಬೇಕಂದ್ರೆ ಖಾರ ಹಾಕ್ತಾರೆ, ಸ್ವೀಟ್ ಬೇಕಂದ್ರೆ ಸ್ವೀಟ್ ಹಾಕಿರ್ತಾರೆ. ನನ್ನ ಮಗಳಿಗೆ ಸ್ವಲ್ಪ ಲೈಟ್ ಸ್ವೀಟು ಲೈಟ್ ಖಾರ ಬೇಕಂದಿದ್ಲು. ಖಾರ ಹಾಕಿ ಅವಳು ತಿನ್ನಲ್ಲಲ್ಲ, ಅದಕ್ಕೆ ಸ್ವಲ್ಪ ಖಾರ ಕಡ್ಮೆ ಹಾಕ್ಸಿದ್ದೆ ನಾನು. ಈಗ ಆಕಿಗೆ ನೋಡ್ರಿ, ಇಲ್ಲಿ ತೊಗೊಂಡ್ಲು, ತಿನ್ಲಿಕತ್ತಾಳ ನೋಡ್ರಿ, ಎಷ್ಟು ಖುಷಿಯಿಂದ ತಿನ್ಲಿಕತ್ತಾಳ ನೋಡ್ರಿ. ಆಕಿಗಂತೂ ಶೇವ್ ಪುರಿ ಅಂದ್ರೆ ಮುಗ್ದೋತು, ಭಾರಿ ಇಷ್ಟ, ರುಚಿಯಾಗಿ ನೋಡ್ರಿ ಮಸ್ತದ ಅಂತ ಅನ್ಲಿಕತ್ತಾಳ ಆಕಿಗೆ. ಇನ್ನೂ ತೃಪ್ತಿಯಾಗಿಲ್ಲ, ರುಚಿಯಾಗ್ಯದ ರುಚಿ ಅದ ಅಂತಂದನ್ಲು. ಆಮೇಲೆ ಮಿರ್ಚಿ ತಿಂದ್ಲು. ಆ ಹುಡುಗರು ನಮ್ಮ ತಮ್ಮನ ಮಕ್ಕಳು ಅವರೆಲ್ಲನೂ ಅಲ್ಲಿ ಐಸ್ ಕ್ರೀಮ್ ತೊಗೊಂಡ್ರು. ಅವು ಕಸ್ಟರ್ಡ್ ಆ್ಯಪಲಿಂದು, ಓರಿಯೋದು, ಅವನ್ನೆಲ್ಲನೂ ಕ್ಯಾ ಕಾಟನ್ ಕ್ಯಾಂಡಿ ಅಂತ ಅವೆಲ್ಲ ಆಯಾ ಫ್ಲೇವರಿನ ಐಸ್ ಕ್ರೀಮ್ ತೊಗೊಂಡು ತೊಗೊಂಡು ತಿಂದರು. ನನಗೆ ಸ್ವಲ್ಪ ಕೆಮ್ಮಿಂದಿತ್ತು ಅಂತ ನಾನು ತಿನ್ನಲಿಲ್ಲ. ಅವನ್ನೆಲ್ಲ ತಿನ್ಕೋತ ಮುಂದೆ ಬಂದರು. ಆಮೇಲೆ ಅಲ್ಲಿ ಸ್ವೀಟ್ ಕಾರ್ನ್ ಇತ್ತು, ಸ್ವೀಟ್ ಕಾರ್ನ್ ತಿಂದರು ಮಕ್ಕಳು. ನೋಡ್ರಿ, ಅಲ್ಲೆಲ್ಲ ಕಾಣಿಸ್ಲಿಕತ್ತಲ್ಲ, ತೊಗೊಂಡ್ರು ಅವ್ರಿಗೆ ಏನೇನು ಇಷ್ಟನೋ ಅಂತಂದು. ಗದ್ದಲ ಇತ್ತು ಅಂದರು ಗದ್ದಲ ಒಳಗನ ತೊಗೊಂಡು ತಿಂದ್ವಿ. ಇದೆಲ್ಲ ಅಲ್ಲಿದು ಡೆಕೋರೇಷನ್ ನೋಡ್ರಿ. Thank you.